ಸಂವಿಧಾನದ ಆಶಯಗಳು ಉಳಿಯಲೇಬೇಕು.
ನಾವು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ವಕೀಲರು. ಯಾಕಂತ ನಾವು ಅರಿವಿರಂತ ಇರುವಂಥ ವಕೀಲರು ಇವತ್ತಿನ ದಿನ ಆ ವ್ಯಕ್ತಿಯಿಂದ ನಮ್ಮ ವಕೀಲ ವೃತ್ತಿಗೆ ಆತ ಕಳಂಕ.
ದೇಶದ್ರೋಹಿ ಅಡಿಯಲ್ಲಿ ರಾಕೇಶ್ ರವರನ್ನು ಬಂಧಿಸಬೇಕು. ಈ ನ್ಯಾಯಾಂಗ ವ್ಯವಸ್ಥೆ ಉಳಿಯಬೇಕು. ನ್ಯಾಯಾಂಗ ವ್ಯವಸ್ಥೆ ಮೇಲೆ ಹಾಕಿರುವ ದಾಳಿ ಧಿಕ್ಕಾರ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಗವಾಯಿರವರ ಮೇಲೆ ಶೂ ಎಸೆತ ಪ್ರಕರಣ ಖಂಡಿಸಿ ಹೊಸಕೋಟೆ ತಾಲೂಕು ವಕೀಲರ ಸಂಘ ಮತ್ತು ಅಖಿಲ ಭಾರತ ವಕೀಲರ ಒಕ್ಕೂಟದಿಂದ ನ್ಯಾಯಾಂಗ ಕಲಾಪಕ್ಕೆ ಹೋಗದೆ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ನ್ಯಾಯಾಲಯ ಸಂಕೀರ್ಣದ ಆವರಣದಲ್ಲಿ ಹೊಸಕೋಟೆ ತಾಲೂಕು ವಕೀಲರ ಸಂಘ ಮತ್ತು ಅಖಿಲ ಭಾರತ ವಕೀಲರ ಒಕ್ಕೂಟದಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಗವಾಯಿರವರ ಮೇಲೆ ರಾಕೇಶ್ ಕಿಶೋರ್ ಎಂಬ ಎಪ್ಪತ್ತೊಂದು ವರ್ಷದ ವಕೀಲ ಶೂ ಎಸೆತ ಪ್ರಕರಣದ ಹಿನ್ನೆಲೆಯಲ್ಲಿ ಆ ಘಟನೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ಹೊಸಕೋಟೆ ತಾಲೂಕಿನ ಎಲ್ಲ ವಕೀಲರು ಕೂಡ ನ್ಯಾಯಾಲಯದ ಕಲಾಪಕ್ಕೆ ಹೋಗದೆ ಈ ನ್ಯಾಯಾಂಗದ ವ್ಯವಸ್ಥೆ ವಿರುದ್ಧ ಆಗಿರುವ ಪಿತೂರಿಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ರಮೇಶ್ ಅವರು ಮಾತನಾಡಿ, ಒಬ್ಬ ವಕೀಲನಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಕೊಡಬೇಕಾದ ವ್ಯಕ್ತಿ ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಮೇಲೆ ಶೂ ಎಸೆದಿರುವ ಪ್ರಕರಣ ಖಂಡನೀಯವಾಗಿದ್ದು, ಆತನಿಗೆ ಕಠಿಣವಾದ ಶಿಕ್ಷೆಯನ್ನು ನೀಡಬೇಕು. ಆ ಶಿಕ್ಷೆ ಆ ದೇಶಕ್ಕೆ ಮಾದರಿಯಾಗಿ ಇಂತಹ ಘಟನೆ ಮರುಕಳಿಸದಂತೆ ಆಗಬೇಕು ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಈ ದಿನ ನಮ್ಮ ಹೊಸಕೋಟೆ ವಕೀಲರ ಸಂಘದ ವತಿಯಿಂದ ಇಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕಾರಣ, ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಒಬ್ಬ ಕಿಡಿಗೇಡಿ ವ್ಯಕ್ತಿ, ವಕೀಲರ ಆತನ್ನ ವಕೀಲ ಅಂತ ಸಂಬೋಧನೆ ಮಾಡೋಕ್ಕೂ ನಮಗೆ ಈ ರೀತಿ ಈ ವಕೀಲರ ವೃತ್ತಿಗೆ ಕಂಟಕ ತಂದಿರೋಂಥ ಕಂಟಕಪ್ರಾಯವಾದ ರಾಕೇ ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿ ನ್ಯಾಯಾಲಯದ ಕಲಾಪ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಶೂ ಎಸೆದ ಎಸೆದಿರುವುದು ಅವಮ ಏನು ಖಂಡನೀಯವಾದ ವಿಷಯ. ಆ ಒಂದು ವ್ಯವಸ್ಥೆಯಲ್ಲಿ ಈ ವ್ಯಕ್ತಿ ಏನು ರಾಕೇಶ್ ಕಿಶೋರ್ ಅಂತ ಕಿಡಿಗೇಡಿ ವಕೀಲರು ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ ಅಂದರೆ, ಈತನಿಗೆ ಸಂವಿಧಾನದ ಬಗ್ಗೆ ಏನು ಅರಿವಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೌಲ್ಯಗಳ ಬಗ್ಗೆ ಆತನಿಗೆ ಬೆಲೆ ಕೊಡೋಂಥ ಒಂದು ಮನಸ್ಥಿತಿ ಆತನಿಗಿಲ್ಲ. ಇಂಥ ಹೀನ ಮನಸ್ಥಿತಿ ಇರೋಂಥ ವ್ಯಕ್ತಿ ಆ ದಿನ ನಮ್ಮ ನ್ಯಾಯಾಂಗದ ಆ ಏನು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಏನು ಶೂ ಎಸೆದಿರೋಂಥದ್ದು ಖಂಡನೀಯ. ಮತ್ತು ಇದನ್ನು ನಮ್ಮ ವಕೀಲರ ಸಂಘ ಮತ್ತು ಎಲ್ಲ ವಕೀಲರು ಇಡೀ ಇವತ್ತು ದೇಶಾದ್ಯ ರಾಜ್ಯಾದ್ಯಂತ ದೇಶಾದ್ಯಂತ ಎಲ್ಲ ವಕೀಲರು ಸಹ ಆವತ್ತು ಆತನ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಸಹ ನಮ್ಮ ಬೆಂಗಳೂರು ವಕೀಲರ ಸಂಘ ನಿನ್ನೆನೆ ಕರೆ ಕೊಟ್ಟಿತ್ತು. ನಾವು ಎಲ್ಲ ಪ್ರತಿ ತಾಲೂಕು ಜಿಲ್ಲಾ ವಕೀಲರ ಸಂಘಗಳು ಪ್ರತಿಭಟನೆ ನಡೆಸಬೇಕು ಅಂತೇಳಿ ಇವತ್ತಿನ ದಿನ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಯಾರೇ ಒಬ್ಬ ವ್ಯಕ್ತಿ ಮೊದಲು ಭಾರತೀಯ ಪ್ರಜೆಯಾಗಿ ಮೊದಲು ಅವರಿಗೆ ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಬೆಲೆ ಕೊಡೋದಂತಾಗಿರ್ಬೇಕು. ತದನಂತರ ಸಂವಿಧಾನದ ಆಶಯಗಳಿಗೆ ನಾವು ಬದ್ಧರಾಗಿರ್ಬೇಕು ಮತ್ತು ಈ ನೆಲದ ಕಾನೂನಿಗೆ ಪ್ರತಿಯೊಬ್ಬರು ಸಮಾನರು ಮತ್ತೆ ಸಮಾನರು ಮತ್ತೆ ಅವರು ಈ ನೆಲದ ಕಾನೂನಿಗೆ ತಲೆ ಬಾಗ್ಲೇಬೇಕಾಗ್ತದೆ. ಆದ್ರೆ ಈತ ಒಬ್ಬ ವಕೀಲನಾಗಿ ಮೊದಲು ನಾವು ಮೊದಲು ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರದಂತೆ ನಡ್ಕೊಳ್ಬೇಕಾಗಿರೋ ವಕೀಲ ಆತ ಈ ರೀತಿ ಮಾಡಿರೋದು ಖಂಡನೀಯವಾದ್ದು. ಆ ರೀತಿ ಈ ಮುಂದಿನ ದಿನಗಳಲ್ಲಿ ಈತನ ಈಗಾಗಲೇ ಆತನ್ನ ವಜಾ ಮಾಡಿದ್ದಾರೆ ವಕೀಲ ವೃತ್ತಿಯಿಂದ. ಖಂಡಿತ ಆತನ ವಿರುದ್ಧ ಮುಂದಿನ ದಿನಗಳಲ್ಲಿ ಕಾ ಅತ್ಯುಗ್ರವಾಗಿ ಕಾನೂನಿನ ಕ್ರಮ ತಗೊಂಡು ಆತನಿಗೆ ಮುಂದಿನ ದಿನಗಳ ಇಂಥ ಕಿಡಿಗೇಡಿ ವ್ಯಕ್ತಿಗಳು ಅವ್ರು ಯಾರೇ ಆಗಿರ್ಬೋದು, ಈ ರೀತಿ ಸಂವಿಧಾನದ ಬಗ್ಗೆ ಏನು ಆಶಯಗಳಿಗೆ ಬೆಲೆ ಕೊಡದೇ ಇರೋಂಥ ವ್ಯಕ್ತಿಗಳಾಗಿರೋ ಆಗಿರ್ಬೋದು, ಪ್ರಭ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೌಲ್ಯಗಳಿಗೆ ಬೆಲೆ ಕೊಡದೇ ಇರೋಂಥ ವ್ಯಕ್ತಿಗಳಾಗಿರ್ಬೋದು, ಅವ್ರು ಯಾರೇ ಆದರೂ ಸರಿ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಮರುಕಳಿಸಿದಂತೆ ಈ ಏನು ವಕೀಲ ರಾಕೇಶ್ ಕಿಶೋರ್ ಅನ್ನೋರಿಗೆ ಅತ್ಯುಗ್ರವಾಗಿ ಆತನ ಕಾನೂನು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಆತನ ವಿರುದ್ಧ ಮತ್ತು ಮುಂದಿನ ದಿನಗಳಲ್ಲಿ ಇಂಥ ವಿಷಯಗಳು ಮರುಕಳಿಸಿದಂತೆ ಮಾಡಬೇಕು. ಈ ವಿಷಯಕ್ಕೆ ಈ ದಿನ ನಮ್ಮ ವಕೀಲರ ಸಂಘ ಎಲ್ಲ ಪ್ರತಿಭಟನೆಗೆ ಕರೆ ಕೊಟ್ಟಾಗ ಎಲ್ಲ ವಕೀಲ ಮಿತ್ರರು ಸಹ ನಮ್ಮ ಸಂಘದ ಎಲ್ಲ ಸರ್ವಸದಸ್ಯರು ಸಹ ಇವತ್ತು ಭಾಗವಹಿಸಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಈ ಇದ್ರ ಮುಖಾಂತರ ಈ ಪ್ರತಿಭಟನೆ ಮುಖಾಂತರ ನಾವು ಒತ್ತಾಯ ಮಾಡೋದಿಷ್ಟೇ, ಆ ಕಿಡಿಗೇಡಿ ವಕೀಲ ರಾಕೇಶ್ ಕಿಶೋರ್ ಅನ್ನೋರನ್ನ ಅತ್ಯುಗ್ರವಾಗಿ ಖಂಡಿಸಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಘಟನೆ ಮರುಕಳಿಸದಂತೆ ಆಗಬೇಕು ಅಂತೇಳಿ ಒತ್ತು ಒತ್ತಾಯಪೂರ್ವಕವಾಗಿ ನಮ್ಮ ವಕೀಲರ ಸಂಘ ಇವತ್ತು ಒತ್ತ ಒತ್ತಾಯ ಮಾಡ್ತಾ ಇದೆ. ಅಂತ ವಕೀಲರ ಮ ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಒಂದು ಘಟನೆಗಳು ಮರುಕಳಿಸದೇ ಇರಲಿ ಅನ್ನೋ ಒಂದು ಪಾಠ ಆ ವ್ಯಕ್ತಿಗೆ ಕೊಡೋಂಥ ಒಂದು ಶಿಕ್ಷೆ ಮುಖಾಂತರ ಇಡೀ ದೇಶಾದ್ಯಂತ ಅದೊಂದು ಎಲ್ಲರ ಗಮನ ಸೆಳೆಯೋ ರೀತಿ ಆಗ್ಬೇಕಂತೇಳಿ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರವರು ಮಾತನಾಡಿ, ನ್ಯಾಯಾಧೀಶರ ಮೇಲೆ ಶೂ ಎಸೆದಿರುವ ಪ್ರಕರಣ ಕೇವಲ ಅದು ವ್ಯಕ್ತಿಯಲ್ಲ, ಅದರಿಂದ ಕೆಲವು ಕಾರಣದ ಕೈವಾಡವಿದ್ದು, ಇದು ಒಂದು ರೀತಿಯ ಕೋಮುವಾದಿ ಪ್ರಚೋದನೆಯ ಸಂಘಟನೆಯಾಗಿದ್ದು ಇದನ್ನು ಖಂಡಿಸುತ್ತೇವೆ. ಇವರ ವಿರುದ್ಧ ತೀವ್ರ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾವುದೋ ಒಂದು ವಿಷ್ಣು ದೇವಾಲಯದ ಪ್ರಕರಣವನ್ನು ಮುಂದಿಟ್ಟುಕೊಂಡು ನ್ಯಾಯಾಧೀಶರ ಮೇಲೆ ಶೂ ಎಸೆದಿರುವುದು ಸರಿಯಲ್ಲ. ಆದ್ದರಿಂದ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಇಂದು ಹೊಸಕೋಟೆ ವಕೀಲರು ಇದರ ವಿರುದ್ಧವಾಗಿ ಸಿಡಿದೆದ್ದಿರುವುದು ಸ್ವಾಗತಾರ್ಹವಾಗಿದ್ದು, ಎಲ್ಲ ವಕೀಲರು ಕೂಡ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಭಾರತದ ಸಂವಿಧಾನ ಮುಖ್ಯವಾಗಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮೂರು ಅಂಗಗಳ ಅಡಿಯಲ್ಲಿ ದೇಶವನ್ನ ಆಡಳಿತ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಮುಖವಾದ ಮೂರು ಅಂಗಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ನ್ಯಾಯಾಂಗವೂ ಕೂಡ ಅತ್ಯಂತ ಪ್ರಮುಖವಾದಂಥ ಅಂಗ. ಈ ದೇಶದ ಕಾರ್ಯಾಂಗ, ಶಾಸಕಾಂಗ ಮತ್ತು ಯಾವುದೇ ವ್ಯಕ್ತಿಗಳು ಇವತ್ತಿನ ದಿವಸ ತಪ್ಪು ಮಾಡಿದಾಗ,
ಸಂವಿಧಾನದ ವಿರುದ್ಧವಾಗಿ ನಡೆದಾಗ, ಈ ದೇಶದ ಕಾನೂನುಗಳಿಗೆ ವಿರುದ್ಧವಾಗಿ ನಡೆದಾಗ ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ, ಅವರ ಮೇಲೆ ನ್ಯಾಯಾಂಗ ವ್ಯವಸ್ಥೆಯನ್ನ ಎತ್ತಿ ಅವರಿಗೆ ಸರಿಯಾದಂಥ ಕ್ರಮ ಜರುಗಿಸ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕಾರ್ಯಾಂಗ, ನ್ಯಾಯಾಂಗ. ಅಂತ ನ್ಯಾಯಾಂಗ ಭಾರತ ದೇಶದ ಇತಿಹಾಸದಲ್ಲಿ ಅನೇಕ ವಿಚಾರಗಳಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ನ್ಯಾಯಾಂಗ ಇವತ್ತಿನ ದಿವಸ ಈ ದೇಶವನ್ನು ಉಳಿಸಬೇಕಾದ್ರೆ ಅತ್ಯಂತ ಅನೇಕ ತೀರ್ಪುಗಳು ಈ ಸಂವಿಧಾನದ ಆಶಯಗಳನ್ನು ಉಳಿಸಿರ್ತಕ್ಕಂಥದ್ದು ಈ ನ್ಯಾಯಾಂಗ ವ್ಯವಸ್ಥೆ. ಅಂತಹ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಒಂದು ಘಟನೆ ವಿಚಾರವನ್ನು ಹೇಳಿ ನಾನು ಅದನ್ನು ಖಂಡಿಸಬೇಕು ಅಂದ್ಕೊಂಡೆ. ಈ ರಾಕೇಶ್ ಅಂತಕ್ಕಂಥ, ಏನಾಗ್ತದೆ ಹೆಸರು, ರಾಕೇಶ್ ಕಿಶೋರ್ ಅಂತಕ್ಕಂಥ ವ್ಯಕ್ತಿ ಎಪ್ಪತ್ತೊಂದು ವರ್ಷ, ಸುಪ್ರೀಂ ಕೋರ್ಟಿನ ಅಲ್ಲಿರ್ತಕ್ಕಂಥ ಅಸೋಸಿಯೇಷನ್ನ ಸದಸ್ಯರು ಕೂಡ. ಈತ ಮಧ್ಯಪ್ರದೇಶದಲ್ಲಿ ಒಂದು ವಿಷ್ಣು ದೇವಾಲಯ ನೂರಾರು ವರ್ಷಗಳ ಹಿಂದೆ ಅದರ ತಲೆ ಕೆಟ್ಟಿದೆ, ಬಿದ್ದೋಗಿದೆ, ಅದನ್ನು ಸರಿಪಡಿಸಬೇಕು, ಅದಕ್ಕೆ ಅವಕಾಶ ಕೊಡಿ ಅಂತ ಸುಪ್ರೀಂ ಕೋರ್ಟ್ಗೆ ಬರ್ತಾರೆ. ಆಗ ಇದೇ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ ಗವಾಯಿಯವರು ಆವತ್ತಿನ ಪ್ರಕರಣವನ್ನ ಇತ್ಯರ್ಥಪಡಿಸುವ ಸಂದರ್ಭದಲ್ಲಿ ಡಿಸ್ಮಿಸ್ ಮಾಡ್ತಾರೆ. ಡಿಸ್ಮಿಸ್ ಮಾಡುವಾಗ ಈ ವ್ಯಕ್ತಿ ಡಿಸ್ಮಿಸ್ ಮಾಡಿದ್ದಾರೆ ಅಂತ ಸುಮ್ಮನೆ ಆಗಲಿಲ್ಲ. ನಾನು ವಿಷ್ಣು ಭಕ್ತ, ನಾನು ವಿಷ್ಣು ಭಕ್ತ, ಅನೇಕ ಸಾರಿ ನಾನು ವಿಷ್ಣು ದೇವಾಲಯವನ್ನ ಕಟ್ಟಿಸ್ಬೇಕು ಅಂತ ನೀವು ನಿಮ್ಮನ್ನು ಕೇಳ್ತಾ ಇದ್ರೆ ನೀವು ಸರಿಯಾದಂಥ ರೀತಿಯಲ್ಲಿ ಈ ಒಂದು ತೀರ್ಪನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ನ್ಯಾಯಾಲಯದಲ್ಲಿ ಗಲಾಟೆ ರೂಪದಲ್ಲಿ ಆತ ಮಾಡ್ತಾನೆ. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಒಂದು ತೀರ್ಮಾನ, ಇದೇ ಗವಾಯಿಯವರು ಒಂದು ತೀರ್ಪು, ಒಂದು ಹೇಳಿಕೆ ಮಾತಿನಲ್ಲಿ ಹೇಳ್ತಾರೆ, ನೋಡಿ ಇದಕ್ಕೆ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅಂತಿದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಆರ್ಕ್ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟನ್ನು ಡಿಪಾರ್ಟ್ಮೆಂಟ್ ಈಗಾಗಲೇ ಇದನ್ನು ಒಂದು ರಿಸರ್ವ್ ಮಾಡಿದ್ದಾರೆ, ಇದು ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಪರ್ಮಿಷನ್ ಕೊಡಲಿಕ್ಕೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟು ಮತ್ತು ಸರ್ವೆ ಮಾಡ್ತಕ್ಕಂಥ ಅಲ್ಲೊಂದು ಇಲಾಖೆ, ಆ ಇಲಾಖೆ ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು.
ಇಲ್ಲಿ ನ್ಯಾಯಾಲಯದಕ್ಕೆ ಬರೋದಿಲ್ಲ, ನೀವು ಕೇವಲ ಪ್ರಚಾರಕ್ಕಾಗಿ ಈ ರೀತಿಯ ಮೊಕದ್ದಮೆಗಳನ್ನ ಹಾಕ್ತೀರಿ, ನಮಗೆ ಸಂಬಂಧಪಟ್ಟದೇ ಇರ್ತಕ್ಕಂಥ ವಿಚಾರಗಳನ್ನ ಅಂತ ಹೇಳಿದಾಗೂ ಕೂಡ ಆ ವ್ಯಕ್ತಿ ನ್ಯಾಯಾಲಯದ ಮುಂದೆ ನಾನು ವಿಷ್ಣು ಭಕ್ತ, ನಾನು ವಿಷ್ಣು ಭಕ್ತ ಅಂತಕ್ಕಂಥ ಮಾತನ್ನ ಜೋ ಜೋರಾಗಿ ಕೂಗ್ತಾರೆ. ಕೂಗಿದಾಗ ಆತನಿಗೆ ಮನಸ್ಸಿಗೆ ಗವಾಯಿ ಅವರಿಗೆ, ನೋಡಿ ನೀವು ವಿಷ್ಣು ಭಕ್ತರು, ನನಗೆ ಈ ಅಧಿಕಾರ ಇಲ್ಲ, ನೀವು ವಿಷ್ಣು ಭಕ್ತರಾಗಿರೋ ಆದರೆ ನೀವು ವಿಷ್ಣುಗಳನ್ನೇ ನಿಮ್ಮ ದೇವರನ್ನೇ ಕೇಳಿ ಪ್ರಾರ್ಥಿಸಿ ಈ ವಿಚಾರದಲ್ಲಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಅಂತಾರೆ. ಇಷ್ಟೇ ನಡೆದಿರ್ತಕ್ಕಂಥ ವಿಚಾರ. ಇದನ್ನು.
ಆರನೇ ತಾರೀಕು ಬೆಳಗ್ಗೆ ಎಂದಿನಂತೆ ಕಲಾಪಗಳು ನಡೆಯೋ ಸಂದರ್ಭದಲ್ಲಿ ಈ ರಾ ಈತ ಏನ್ ರಾಕೇಶ್ ಇದ್ದಾರೆ, ಅಕ್ಟೋಬರ್ ಏನ್ ಮಾಡ್ತಾರೆ, ಪ್ರಕರಣ ಮೊದಲನೇ ಪ್ರಕರಣ ಚೀಫ್ ಜಸ್ಟಿಸ್ ಆಫ್ ಕರ್ ಇಂಡಿಯಾ ಎತ್ಕೊಂಡಿದ್ದ ತಕ್ಷಣ ನಾವು ಈ ಸನಾತನ ಧರ್ಮವನ್ನು ವಿರೋಧಿಸ್ತಕ್ಕಂಥ ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ, ನಾವು ಖಂಡನೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಗವಾಯಿಯವರು ವಿಚಿ ವಿಚಲಿತರಾಗಲ್ಲ. ಮುಖ್ಯ ನ್ಯಾಯಮೂರ್ತಿಗಳು ಯಾವುದೇ ಅದಕ್ಕೆ ವಿರೋಧನೂ ವ್ಯಕ್ತಪಡಿಸಲ್ಲ. ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ನ್ಯಾಯಾಲಯದ ಸಿಬ್ಬಂದಿ ಅವರನ್ನ ಕರ್ಕೊಂಡು ಆಚೆ ಹೋಗ್ತಾರೆ. ಹೋಗೋ ಸಂದರ್ಭದಲ್ಲಿ ಆ ವ್ಯಕ್ತಿ ಶೂ ತೆಗೆದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಎಚ್ಚಕ್ಕೆ ಹೋಗ್ತಾರೆ, ಅದು ಅವ್ರಿಗೆ ಬೀಳೋದಿಲ್ಲ. ಇದು ಆವತ್ತಿನ ಸೆಪ್ ಅಕ್ಟೋಬರ್ ಆರನೇ ತಾರೀಕು ನಡೆದಿರ್ತಕ್ಕಂಥ ಘಟನೆ. ಈ ಘಟನೆ ಗೆ ಮೊದಲು ಒಂದು ಅವರು ಏನು ಮಧ್ಯಪ್ರದೇಶದ ವಿಷ್ಣು ದೇವಾಲಯ ತೀರ್ಪನ್ನು ಹಾಕಿರ್ತಕ್ಕಂಥ ಪಿ ಎ ಎಲ್ ಅನ್ನು ವಜಾ ಮಾಡಿದ್ರು. ಆ ಸಂದರ್ಭದಲ್ಲಿ ಅನೇಕ ಟಿವಿಗಳವರು ಮತ್ತು ನಮ್ಮ ಸೋಷಿಯಲ್ ಟಿವಿಗಳ ಮಾಧ್ಯಮದವರು ಆ ವಿಚಾರದಲ್ಲಿ ಖಂಡನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಗವಾಯಿಯವರು ಒಂದು ಉತ್ತರವನ್ನು ಕೂಡ ನ್ಯಾಯಾಲಯದಲ್ಲೇ ಕೊಡ್ತಾರೆ. ನಾನು ಯಾವ ಧರ್ಮೀಯ ಧರ್ಮದ ಪರವಾಗೂ ಇಲ್ಲಿ ನ್ಯಾಯ ಮಾಡಲಿಕ್ಕೆ ಕೂತಿಲ್ಲ, ನಾನು ಎಲ್ಲ ಧರ್ಮಗಳನ್ನು ಕೂಡ ಒಂದೇ ರೀತಿಯಲ್ಲಿ ನೋಡ್ತೀನಿ, ಈ ಸಂವಿಧಾನದ ಆಶಯಗಳಿಗೆ ನಾನು ಬದ್ಧನಾಗಿದ್ದೀನಿ, ನನ್ನ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು ಈ ಆಪಾದನೆಗಳೇನಿದ್ದಾವೆ ಇದು ತಪ್ಪು ಅಂತಕ್ಕಂಥ ಮಾತನ್ನ ಅವರು ವಿಶ್ಲೇಷಣೆ ಮಾಡ್ತಾರೆ. ಅದಾದ ನಂತರ ನಡೆದಿರ್ತಕ್ಕಂಥ ಕಥೆ ಅಂದ್ರೆ ಇವತ್ತು ಇದು ಏನ್ ತೋರಿಸ್ತದೆ ಅಂತ ಹೇಳಿದ್ರೆ, ನಾವು ನ್ಯಾಯಾಲಯದಲ್ಲಿ ನಾನು ಹರೀಂದ್ರನಾಗಿ ಒಂದು ಒಂದು ಯಾವುದೋ ಒಂದು ಪಿಟಿಷನ್ ಅನ್ನು ಹಾಕ್ತೀನಿ ನ್ಯಾಯಾಲಯದ ಮುಂದೆ. ನನ್ನ ಪಿಟಿಷನ್ ಈ ಕಾನೂನಿನ ಅಡಿಯಲ್ಲ ಬರೋದಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಅದನ್ನ ವಜಾ ಮಾಡಿದ್ರೆ ನಾನು ಶೂ ಎರಿ ಶೂ ಹಾಕೋಕೆ ಬರ್ತದ? ಅದನ್ನು ವಿರೋಧ ಮಾಡಲಿಕ್ಕೆ ಬರ್ತದ? ಇನ್ನೊಬ್ಬ ಯಾರೋ ಉಗ್ರವಾದಿ ತನಗೆ ಬೇಲ್ ಕೊಡಿ ಅಂತ ಕೇಳ್ತಾನೆ, ದೇಶದ್ರೋಹಿ ಅವನಾಗಿರ್ತಾನೆ, ಅವನು ನನ್ಗೆ ಬೇಲ್ ಕೊಡಿ ಅಂತ ಬಂದಾಗ ಬೇಲ್ ಕೊಡದೇ ಇದ್ರೆ ನಿನ್ ಚಪ್ಪಲಿಯಲ್ಲಿ ಹೊಡಿತೀನಿ ಅಂತ ನ್ಯಾಯಾಲಯವನ್ನು ಕೇಳಕ್ಕಾಗ್ತದ? ಅದೇ ರೀತಿ ಯಾವುದೇ ಒಂದು ಪಂಥೀಯ, ಎಡಪಂಥೀಯನಿರ್ಬೋದು, ಅವನ ಬಲಪಂಥೀಯನಿರ್ಬೋದು, ಯಾರೇ ಇರ್ಬೋದು, ಅವನು ಹೇಳಿದ ರೀತಿ ತೀರ್ಪು ಬರಲಿಲ್ಲ ಅಂತ ಹೇಳಿದ್ರೆ ಆ ನ್ಯಾಯಾಲಯವನ್ನು ಖಂಡಿಸೋಕ್ಕಾಗ್ತದ? ಈ ರೀತಿ ಶೂ ಎರ್ಚಿ ಇದು ದೇಶದ್ರೋಹದ ಕೆಲಸ. ಯಾರ್ಯಾರನ್ನೋ ಪಾಪ ಹೋರಾಟಗಾರನ ನ್ಯಾಯಕ್ಕಾಗಿ, ಸಂವಿಧಾನವನ್ನು ಎತ್ತಿಡಿಲಿಕ್ಕಾಗಿ ಹೋರಾಟ ಮಾಡದೇ ಇರ್ತಕ್ಕಂಥವ್ರನ್ನ ನೀವು ದೇಶದ್ರೋಹಿಯ ಅಡಿಯಲ್ಲಿ ಇವತ್ತು ದಿವಸ ಅವ್ರನ್ನ ಜೈಲುಗಳಿಗೆ ತುಂಬ್ತಾ ಇದ್ದೀರಿ. ಅನೇಕರು ಜೈಲಿನಲ್ಲೇ ಕೊಳೆತು ಸಾಯ್ತಾ ಇದ್ದಾರೆ. ಅವರಿಗೆ ದೇಶದ್ರೋಹಿ ಮಾಡೋದೇ ಇಲ್ಲ ಅವರು ಅಂತ ಅವರ ದೇಶ ದ್ರೋಹಿ ಅಂತ ನೀವು ಪರಿಗಣಿಸ್ತಾ ಇದ್ದೀರಿ. ನಾನು ಇವತ್ತಿನ ದಿವಸ ಕೇಳ್ತಕ್ಕಂಥದ್ದು, ಈ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಈ ದೇಶದ ಸಂವಿಧಾನವನ್ನ ವಿರೋಧ ಮಾಡ್ತಕ್ಕಂಥ ವ್ಯಕ್ತಿಗಳು, ಧರ್ಮೀಯರು ಹಾಕಿರ್ತಕ್ಕಂಥ ಇಶ್ಯೂ ಏನಿದೆ, ಇದು ಈ ನ್ಯಾಯಾಂಗದ ವ್ಯವಸ್ಥೆಯ ವಿರುದ್ಧ ಮಾಡಿರ್ತಕ್ಕಂಥ ಒಂದು ದೌರ್ಜನ್ಯ. ನಾಳೆ ದಿವಸ ನೀವು ಕೊಡ್ತಕ್ಕಂಥ ತೀರ್ಪುಗಳು ನಮ್ಮ ಪರವಾಗಿರದೇ ಇದ್ರೆ ನಾವು ಈ ಕ್ರಮ ಈ ರೀತಿ ನಡೆಸ್ತೀವಿ ಅಂತೇಳಿ ಅವ್ರು ಮಾಡಿರ್ತಕ್ಕಂಥ ಒಂದು ದೇಶದ್ರೋಹಿ ಕೆಲಸ. ಈ ದೇಶದ್ರೋಹಿ ಕೆಲಸವನ್ನ ಖಂಡಿಸೋದು ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ, ಇಡೀ ದೇಶದಲ್ಲಿ ನ್ಯಾಯಾಂಗದ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ವಕೀಲರ ಕರ್ತವ್ಯ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ದೇಶದ ಸಂವಿಧಾನವನ್ನು ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ದೇಶದ ನ್ಯಾಯಾಂಗದ ವ್ಯವಸ್ಥೆ ಉಳಿದೇ ಇದ್ರೆ, ಈ ದೇಶದ ಸಂವಿಧಾನದ ಆಶಯಗಳು ಉಳಿದೇ ಇದ್ರೆ ಈ ದೇಶ ಉಳಿಯಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥ, ಈ ದೇಶವನ್ನ ನಾವು ಉಳಿಸಬೇಕು ಅಂತೇಳಿ ಇವತ್ತಿನ ದಿವಸ ಅಖಿಲ ಭಾರತ ವಕೀಲರ ಒಕ್ಕೂಟ ಮತ್ತು ನಮ್ಮ ಹೊಸಕೋಟೆ ವಕೀಲರ ಸಂಘ ತೀರ್ಮಾನ ಮಾಡಿ ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ ವಕೀಲರು ಕೂಡ ಸಹಕರಿಸಿದ್ದಾರೆ. ನ್ಯಾಯಾಲಯಗಳಿಗೆ ಇವತ್ತು ಕಲಾಪಗಳಿಗೆ ಹೋಗದೆ ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ದೇಶ ಪ್ರೇಮಿ ಹೋರಾಟ ಇದು ಸ್ವಾತ ಈ ದೇಶದ ಸ್ವಾತಂತ್ರ್ಯವನ್ನ, ದೇಶದ ಜಾತ್ಯತೀತ ತತ್ವಗಳನ್ನ, ಈ ದೇಶದ ಪ್ರಜಾಪ್ರಭುತ್ವವನ್ನ, ಈ ದೇಶದ ನ್ಯಾಯ ವ್ಯವಸ್ಥೆಯನ್ನ ಉಳಿಸೋದಿಕ್ಕೆ ಮಾಡ್ತಾ ಇರ್ತಕ್ಕಂಥ ಈ ಹೋರಾಟದಲ್ಲಿ, ಈ ದೇಶ ಪ್ರೇಮಿ ಹೋರಾಟದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಆ ವ್ಯಕ್ತಿಯನ್ನ ಕೇವಲ ಬಾರ್ ಕೌನ್ಸಿಲ್ನಿಂದ ಮಾತ್ರ ವಜಾ ಮಾಡಿದ್ರೆ ಸಾಲದು.
ಆತ ಯಾವ ಮಟ್ಟಕ್ಕೆ ಹೇಳಿದಾನೆ ಅಂತ ಹೇಳಿದ್ರೆ, ಪಕ್ಷಾತಾಪ ಇಲ್ವಂತೆ. ಇವತ್ತೆಲ್ಲ ವಿಡಿಯೋಗಳಲ್ಲಿ ಬರ್ತಾ ಇದೆ, ನಾನು ಈ ವಿಚಾರದಲ್ಲಿ ಪಶ್ಚಾತ್ತಾಪ ಪಟ್ಟಿಲ್ಲ, ನನಗೆ ಈ ಕೆಲಸ ಮಾಡಿದ್ದಕ್ಕೆ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆತನ ವಿರುದ್ಧ, ಆತನ ಹಿಂದೆ ಯಾರಿದ್ದಾರೆ, ಆ ದುಷ್ಟ ವ್ಯಕ್ತಿ ಹಿಂದೆ ಯಾರಿದ್ದಾರೆ, ಯಾವ ವ್ಯವಸ್ಥೆ ಇದೆ, ಯಾವ ಧರ್ಮೀಯರಿದ್ದಾರೆ, ಅದನ್ನು ಕೂಡ ಪತ್ತೆ ಆಗಬೇಕು. ಅದನ್ನ ಪತ್ತೆ ಮಾಡೋದಕ್ಕೆ ತನಿಖಾ ವ್ಯವಸ್ಥೆಯನ್ನ ಜುಡಿಷಿಯಲ್ ಸಿಸ್ಟಮ್ನಲ್ಲಿ ಹಾಕಬೇಕು. ತಕ್ಷಣ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಈ ಇದಕ್ಕೆ ತಕ್ಷಣ ಇಂಟರ್ಫಿಯರ್ ಆಗಿ ಇದನ್ನು ತನಿಖೆಗೊಳಿಸ ಒಡಿಸ್ಬೇಕು ಮತ್ತು ಈ ದೇಶದ ಕ್ರಾ ವಿರೋಧಿ ಕಾನೂನಿನ ಅಡಿಯಲ್ಲಿ ಈತನನ್ನು ಬಂಧಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತಾಡ್ತೀನಿ.